ಕೆಮ್ಮನಗುಂಡಿ ಪ್ರವಾಸಿ ತಾಣದಲ್ಲಿ ಸ್ವಾಗತ ಕಾರ್ಯಕ್ರಮ ಆಚರಿಸಿದ ಹೊನ್ನಾಳಿ ಪಟ್ಟಣದ ಎಂಎಸ್ಪಿಯು ಕಾಲೇಜ್ ಹಾಗೂ ಕನಕ ಪ್ಯಾರಾಮೆಡಿಕಲ್ ಕಾಲೇಜು ಸಂಸ್ಥೆ. ಚಿಕ್ಕಮಗಳೂರು ಜಿಲ್ಲೆಯ ಪ್ರಖ್ಯಾತ ಪ್ರವಾಸಿ ತಾಣ ಕೆಮ್ಮನಗುಂಡಿ ಸ್ಥಳದಲ್ಲಿ ಹೊನ್ನಾಳಿ ನಗರದ ಪ್ರತಿಷ್ಠಿತ ಎಂಎಸ್ ಪದವಿ ಪೂರ್ವ ಕಾಲೇಜು ಹಾಗೂ ಕನಕ ಪ್ಯಾರಾಮೆಡಿಕಲ್ ಕಾಲೇಜು ಸಂಸ್ಥೆಯು ವಿಶೇಷವಾಗಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಂದ ಹಾಗೂ ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಸ್ವಾಗತ ಕಾರ್ಯಕ್ರಮವನ್ನು ಕೆಮ್ಮನಗುಂಡಿ ವ್ಯೂ ಪಾಯಿಂಟ್ ಪ್ರದೇಶದಲ್ಲಿ ಆಚರಿಸಿದ್ದಾರೆ. ಈ ಸ್ವಾಗತ ಕಾರ್ಯಕ್ರಮದಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ ನೂತನವಾಗಿ ಕಾಲೇಜಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ಹೂವು ಹಾಗೂ ಉಡುಗೊರೆ ನೀಡುವ ಮೂಲಕ ಸ್ವಾಗತ ಕೋರಿ ಅಭಿನಂದಿಸಿದರು. ಈ ಸಮಯದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಆರ್ ವಿಜಯ್ ಕುಮಾರ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ರುದ್ರಸ್ವಾಮಿ, ನಿರ್ದೇಶಕರಾದ ವಿನಯ್ ಕುಮಾರ್, ಉಪನ್ಯಾಸಕರಾದ ಮಲ್ಲಿಕಾರ್ಜುನ್, ಯುವರಾಜ್, ರಮೇಶ್ ಹಾಗೂ ಎಂಎಸ್ ಪದವಿ ಪೂರ್ವ ಕಾಲೇಜು ಮತ್ತು ಕನಕ ಪ್ಯಾರಾಮೆಡಿಕಲ್ ಕಾಲೇಜಿನ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಈ ಸ್ವಾಗತ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಹಾಗೂ ವಿದ್ಯಾರ್ಥಿಗಳು ನೃತ್ಯ ಮಾಡುವ ಮೂಲಕ ಸಂತಸ ವ್ಯಕ್ತಪಡಿಸಿದರು. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ UG, PG, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ. ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 8073387936, 8660980287. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಹೊನ್ನಾಳಿ.
ಬಂದಂತ ವಿದ್ಯಾರ್ಥಿಗಳಿಗೆ ಪರವಾಗಿ ಹಾಗೂ ಸಂಸ್ಥೆ ಪರವಾಗಿ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಪ್ಯಾರಾಮೆಡಿಕಲ್ ಮತ್ತೆ ಪ್ರಥಮ ಪಿಯುಸಿ ಬಂದಂತ ವಿದ್ಯಾರ್ಥಿಗಳಿಗೆ. ವಿದ್ಯಾರ್ಥಿಗಳ ಕಲಿಕೆಯ ಜೊತೆಗೆ ನಿಜವಾಗೂ ಆಟ ಪಾಠನೂ ತುಂಬಾನೇ ಮುಖ್ಯ. ಇವತ್ತು ಎಷ್ಟು ನೀವು ಎಂಜಾಯ್ಮೆಂಟ್ ಮಾಡಿದ್ರಿ ಅಂದ್ರೆ, ಒಂಥರ ಮತ್ತೆ ಚಿಕ್ಕ ಮಕ್ಕಳು ಹಿಂದೆ ಬ್ಯಾಕ್ ನೀವು ಹೋದಂಗೆ ಒಂದು ರೀತಿ ಎಂಜಾಯ್ಮೆಂಟ್ ಆಗಿ. ಸೊ ಮತ್ತೆ ಈಗ ಕಲಿಕೆ ಅಂದ್ರೆ ಎಜುಕೇಶನ್ ಅಲ್ಲಿ ಜೊತೆಗೆ ಎರಡೆರಡು ಇರಬೇಕು. ನಮಗೆ ಬರೀ ಕ್ಲಾಸ್ ಪಾಠ ಬೋರಿಂಗ್ ಅಷ್ಟೇ ಆಗುತ್ತೆ. ಇದನ್ನ ನಾಲ್ಕು ಗೋಡೆ ಮಧ್ಯೆ ಮಾಡೋಂಥದ್ದನ್ನ ನೆಕ್ಸ್ಟ್ ಒಂದು ನೇಚರ್ ಅಲ್ಲಿ ಒಂದು ಕೆಮ್ಮಣ್ಣುಗುಂಡಿ ಅಂತ ಒಂದು ಪ್ರಕೃತಿ ರಮಣೀಯ ಸ್ಥಳದಲ್ಲಿ ಇವತ್ತು ನಿಮಗೆ welcome ಮಾಡ್ತಾರೆ. ನಿಜವಾಗಿ ನಿಮ್ಮ ಜೀವನದಲ್ಲಿ ಇರುವಂತ ನೆನಪು ಇರುವಂತ ಒಂದು ದಿನ ಇವತ್ತು. ಯಾಕಂದ್ರೆ ನಮ್ಗೊಂದು ಎಲ್ಲಾ ಕಾಲೇಜುಗಳಲ್ಲಿ ನೀವು ಹೋದಾಗ, ಹೊಸದಾಗಿ ಹೋದಾಗ ಫ್ರೆಶರ್ಸ್ ಪಾರ್ಟಿಗೆ welcome ಮಾಡ್ತಾರೆ. ಆದ್ರೆ ಇವತ್ತು ನಿಜವಾಗಿ ನಿಮ್ಗೆ ಕೆಮ್ಮಣ್ಣಗುಂಡಿಗೆ ಬಂದು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳು ಮತ್ತು ಫಸ್ಟ್ ಇಯರ್ನವರಿಗೆ Welcome ಅನ್ನ ಮಾಡ್ತಾ ಇರೋದು ನಿಮ್ಮ ನೆನಪಿನ ದಿನ. ಹಾಗೆ ಫಸ್ಟ್ PUC ವಿದ್ಯಾರ್ಥಿಗಳಿಗೂ ಒಂದು ನೆನಪಿನ ದಿನ. ಸೊ ಹೀಗೆ ಕಾಲೇಜಿನಲ್ಲಿ ನಿಮಗೆ ಚಟುವಟಿಕೆಗಳು ನಡೀತಾ ಇರಲಿ. ಉಪನ್ಯಾಸಕರು ನಿಮಗೆ ತುಂಬಾನೇ ಬೆನ್ನೆಲುಬು ನಿಂತು ತುಂಬಾ ಸಾಕಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಮ್ಯಾನೇಜ್ಮೆಂಟ್ ಕಡೆಯಿಂದ ನಾವು ಸಹ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಈ ಎಲ್ಲ ಒಂದು ನಮಗೂ ಸಹ ಯಾವುದೇ ಕಾರ್ಯಕ್ರಮ ಇದ್ರೂ ನಮ್ಗೆ ಬರಲೇಬೇಕು ಅಂತ ಹೇಳಿದ್ಮೇಲೆ ನಾವು ಸಹ ಈ ಒಂದು ನಿಮ್ಮ ಜೊತೆಗೂಡಿ ಇವತ್ತು ನಾವು ಬಂದಿದ್ದೀವಿ. ಸೊ ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಆಲ್ the best ಹೇಳ್ತಾ, ಮುಂದೆ ನೀವು ಈ ಕಾಲೇಜಿಗೆ ಸೇರಿದ್ಮೇಲೆ ಒಳ್ಳೆ ಎಜುಕೇಶನ್ ಮಾಡ್ಕೊಂಡು ಮುಂದೆ ನಿಮ್ಮ ಫ್ಯೂಚರ್ ನಲ್ಲಿ ಒಳ್ಳೊಳ್ಳೆ ಉದ್ಯೋಗ ಅವಕಾಶಗಳನ್ನ ನೀವು ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ಶೈಕ್ಷಣಿಕ ಟೂರ್ ಆಯ್ತು. ನೆಕ್ಸ್ಟ್ ಇಲ್ಲಿಂದ ಇತ್ಲೆ ನೀವು ಕಾಲೇಜ್ನಲ್ಲಿ ಪಾಠದ ಕಡೆ ಹೆಚ್ಚು ಗಮನ ಕೊಡ್ರಿ ಅಂತ ಹೇಳ್ತಾ, ಮತ್ತೆ ಈ ಇವತ್ತಿನ ದಿನವನ್ನ ಒಳ್ಳೆ ಎಂಜಾಯ್ ಮಾಡಿ. ಸೊ ಇದಕ್ಕೆ ಸಾಕಷ್ಟು ರಮೇಶ್ ಮತ್ತೆ ನಮ್ಮ ರುದ್ರಸ್ವಾಮಿ ಅವರು ಮತ್ತೆ ಅವರ ಉಪನ್ಯಾಸಕ ಮಿತ್ರರು, ಎಲ್ಲ ಸ್ನೇಹಿತರು ಮತ್ತೆ ಮಹಿಳಾ ಉಪನ್ಯಾಸಕರು ಸಹ ಸಾಕಷ್ಟು ಎಫರ್ಟ್ ಹಾಕಿ ನಿಮ್ಮನ್ನೆಲ್ಲರನ್ನು ಕರ್ಕೊಂಡ್ ಬರ್ಲಿಕ್ಕೆ ಪೇರೆಂಟ್ಸ್ ಗಳಿಗೆ ಹೇಳಿ ಎಲ್ಲ ಇದ್ ಮಾಡಿದ್ದಾರೆ. ಸೊ ಹಾಗಾಗಿ ನನ್ನ ಕಡೆಯಿಂದ ನಿಮಗೆ ಮತ್ತೊಮ್ಮೆ ಸ್ವಾಗತವನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಹೊನ್ನಾಳಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಹೊನ್ನಾಳಿ ಪಟ್ಟಣದಲ್ಲಿ ಕನಕ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ದಾಖಲಾತಿ ಪ್ರಾರಂಭ. ಹೊನ್ನಾಳಿ ನಗರದ ಸರ್ಕಾರಿ ಬಸ್ ನಿಲ್ದಾಣದ ಎದುರು ಬಿಎಸ್ ಆರ್ಕೇಡ್ನ ಸುಸಜ್ಜಿತವಾದ ಕಟ್ಟಡದಲ್ಲಿರುವ ಸರ್ಕಾರದಿಂದ ಮಾನ್ಯತೆ ಪಡೆದ ಕನಕ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಎಸ್ಎಲ್ಸಿ ಪಾಸಾಗಿರುವ ವಿದ್ಯಾರ್ಥಿಗಳಿಗೆ 3 ವರ್ಷದ ಜಾಬ್ ಓರಿಯೆಂಟೆಡ್ ಕೋರ್ಸ್ ಆಗಿರುವ ಪ್ಯಾರಾಮೆಡಿಕಲ್ ಹಾಗೂ ಪಿಯುಸಿ ಪಾಸಾದ ವಿದ್ಯಾರ್ಥಿಗಳಿಗೆ 2 ವರ್ಷದ ಪ್ಯಾರಾಮೆಡಿಕಲ್ ಕೋರ್ಸ್ ದಾಖಲಾತಿ ಪ್ರಾರಂಭವಾಗಿದೆ. ಈ ಕೋರ್ಸ್ ಮುಗಿಸಿದ ನಂತರ ಖಾಸಗಿ ಆಸ್ಪತ್ರೆಯಲ್ಲಿ ಅಥವಾ ಸರ್ಕಾರಿ, ಅರೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಮಹಾನಗರ ಪಾಲಿಕೆ, ಪಿಎಚ್ಸಿಗಳಲ್ಲಿ, ರೈಲ್ವೆ ಇಲಾಖೆ ಹಾಗೂ ಹೊರ ದೇಶದಲ್ಲಿಯೂ ಸಹ ಉದ್ಯೋಗ ಪಡೆದುಕೊಳ್ಳಬಹುದು. ವಿದ್ಯಾರ್ಥಿಗಳು ಕೂಡಲೇ ತಮ್ಮ ಸೀಟುಗಳನ್ನು ಕಾಯ್ದಿರಿಸಿಕೊಳ್ಳಿ. ಕಾಲೇಜಿನಲ್ಲಿ ಲಭ್ಯವಿರುವ ಕೋರ್ಸ್ಗಳು: Lab technician, health inspector, X-ray technician, operation theatre. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಉಚಿತ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕನಕ ಪ್ಯಾರಾಮೆಡಿಕಲ್ ಕಾಲೇಜ್, ಬಿಎಸ್ ಆರ್ಕೇಡ್, ಸರ್ಕಾರಿ ಬಸ್ ನಿಲ್ದಾಣದ ಎದುರು, ಹೊನ್ನಾಳಿ. ದೂರವಾಣಿ ಸಂಖ್ಯೆ 9731740827, 8073387936.